ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರೋಷ್ಟು ನನ್ಗೆ ಏಜ್ ಆಗಿಲ್ಲ, ಟು ಬಿ ಫ್ರಾಂಕ್. ಸರ್, ನೀವು 50s 60s? ನೀವು ಬಾರ್ನ್ 50s ಅಲ್ಲಿ ಇದ್ದೀರಾ, 60s ಅಲ್ಲಿ ಇದ್ದೀರಾ, 70s?
Between 50 and 60.
50 and 60. Sir, ನಿಮ್ ಪ್ರಕಾರ ನಮ್ಮ ಇವೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ನಿಮ್ಗೆ ಗೊತ್ತಿರೋ ಪ್ರಕಾರ ಸರ್, ನಿಮ್ ಕಾಲದಿಂದ ಇದುವರೆಗೂ, ಆಗಿಂದ ಈಗಿನವರೆಗೂ ಬರ್ಡೇ ಮಾಡೋದು ನಿಂತಿದ್ಯಾ, ಮದುವೆ ಮಾಡೋದು ನಿಂತಿದ್ಯಾ, ಸೆಲೆಬ್ರೇಷನ್ ಮಾಡೋದು ನಿಂತಿದ್ಯಾ ಸರ್?
ಇಲ್ಲ, ಅದು ಇನ್ನು ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಯಾವುದು ಕಡಿಮೆ ಆಗ್ತಾ ಇಲ್ಲ.
ಜಾಸ್ತಿ ಹೋಗ್ತಾವ ಸರ್.
ಈ ಥರ ಸೆಲೆಬ್ರೇಷನ್ಸ್ ಎಲ್ಲ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಈ ಮಾರ್ಕೆಟ್ ಅಲ್ಲಿ ನಿಮ್ ಪ್ರಕಾರ ದುಡ್ಡಿದೆಯಾ ಇಲ್ವಾ? ಓಪನ್ ಆಗಿ ಹೇಳಿ.
ಇಲ್ಲ ಇಲ್ಲ, ಈ ಮಾರ್ಕೆಟಲ್ಲಿ ಇದೆ,
ಸಿಕ್ಕಾಪಟ್ಟೆ ಇದೆ, ಬಟ್ ಹೇಳಿಲ್ಲ ಯಾರು.
ಸಿಕ್ಕಾಪಟ್ಟೆ ಇದೆ, ಹೇಳಿಲ್ಲ. ಬಟ್ ಅದು ಯಾವ ರೀತಿ ಅರ್ನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ. Very good point, very good point, correct.
ಅದು ಇವಾಗ ಇರ್ಬೋದು. ಇವಾಗ ಯಾವುದೋ ಒಂದು ಕಡೆ ನಾನು ಏನೋ ಸ್ವಲ್ಪ ಮಾಡಿರ್ತೀನಿ, ನನಗೇನೋ ಅದ್ರ ಮೇಲೆ ಕಾಮನ್ ಸೆನ್ಸ್ ಅಪ್ಲೈ ಮಾಡಿ ಏನೋ ಒಂದು ಮಾಡ್ಬೋದು, ಅರ್ನ್ ಮಾಡ್ಬೋದು. ಬಟ್ ಪ್ರೊಫೆಷ್ನಲ್ ಆಗಿ ಯಾವ ಹೋಗ್ಬೇಕು ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಿರಲ್ಲ. Because ನನಗೆ ಗೊತ್ತಿರೋ ಹಂಗೆ ಈ ಫೀಲ್ಡಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಮಾಡ್ಕೊಂಡು ಬಂದಿರೋರೇ ಇದಾರ ಇಲ್ವ ಅಂತ ನನಗೆ ಗೊತ್ತಿರಲಿಲ್ಲ. ಈಗ ಗೊತ್ತಿದೆ, ಈಗ ಗೊತ್ತಾಯ್ತು. ಈಗ ನಮ್ಮ ರೋಸ್ ಮಾಡಿದಾಗ ನನಗೆ ಇದಕ್ಕೂ ಒಂದು ಕೋರ್ಸ್ ಇದೆ ಅನ್ನೋದು ಗೊತ್ತಾಯ್ತು. ಅದಕ್ಕೆ ಮುಂಚೆ ನನಗೆ ಗೊತ್ತಿರಲಿಲ್ಲ. ಎಲ್ಲರೂ ಎಲ್ಲ ಒಂದು ಕಡೆ ಕಲ್ತಿರ್ತಾರೆ, ಬರ್ತಾರೆ, ಮಾಡ್ತಾರೆ, ಆ ಥರ ನನಗೆ ಐಡಿಯಾ ಇದ್ದಿದ್ದು. ಬಟ್ ಇವಾಗ ನನಗೆ ಗೊತ್ತಾಯಿತು ಇದರಲ್ಲೂ ಒಂದು ಕೋರ್ಸ್ ಇದೆ, ಇದು ಪ್ರೊಫೆಷ್ನಲ್ ಹೋಗ್ಬೋದು ಅಂತೇಳಿ ಗೊತ್ತಾಯ್ತು ಅದು.